ಮೈಸೂರಿನಲ್ಲಿ DBoss Darshan ಅವರಿದ್ದಾರೆ. ನಿನ್ನೆ ತಾನೇ ಪಾಂಡವಪುರದ ದೇವಸ್ಥಾನಕ್ಕೆ ಹೋಗಿ ಬಂದ್ರು, ಮಾರಮ್ಮನ ದೇವರ ದರ್ಶನವನ್ನ ಪಡೆದುಕೊಂಡು ಬಂದ್ರು. ಇವತ್ತು ಚಾಮುಂಡಿ ಬೆಟ್ಟಕ್ಕೆ ಹೋಗಿ ದೇವಿಯ ದರ್ಶನವನ್ನು ಸಹ ಪಡೆದುಕೊಂಡಿದ್ದಾರೆ. DBoss Darshan ಅವರು ಬರುತ್ತಿದ್ದಂತೆ ಕಂಪ್ಲೀಟ್ ಸುತ್ತಲೂ ಜನಸಾಗರ. ಕಾರಿನಲ್ಲಿ ಇಳಿದ ತಕ್ಷಣ ಸುತ್ತಮುತ್ತಲು ಜನರು ಫೋಟೋ ತೆಗೆಸ್ಕೊಳ್ಳೋಕೆ, ಮಾತನಾಡಿಸೋಕೆ, ಆಟೋಗ್ರಾಫ್ಗಾಗಿ ಜನರು ಮುಗಿಬೀಳ್ತಾರೆ. Darshan ಅವರು ದೇವರ ದರ್ಶನವನ್ನ ಪಡೆದುಕೊಳ್ಳೋಕೆನೆ ತುಂಬಾನೇ ಕಷ್ಟ ಆಗತ್ತೆ. ಹೇಗೋ ಏನೋ ಮಾಡಿ ಒಳಗಡೆ ಹೋಗ್ತಾರೆ, ಅಮ್ಮನವರ ದರ್ಶನವನ್ನ ಪಡೆದುಕೊಂಡು ಹೊರಗಡೆ ಬರ್ತಾರೆ, ಇಮಿಡಿಯೇಟ್ ಕಾರ್ ಹತ್ತಾರೆ. ಆ ಒಂದು ಟೈಮ್ನಲ್ಲೂ ಕೂಡ ತುಂಬಾ ಜನ ವಿಡಿಯೋವನ್ನು ಸಹ ಮಾಡ್ಕೋತಾರೆ. ಸಿಕ್ಕಾಬಟ್ಟೆ ಫ್ಯಾನ್ ಕ್ರೇಜ್ ಅಂತಾನೆ ಹೇಳ್ಬೋದು DBoss Darshan ಅವರಿಗೆ. ಅಲ್ಲಿ ಬಂದಂತ ಭಕ್ತಾದಿಗಳೆಲ್ಲರೂ ಕೂಡ ಬಹುತೇಕರು DBoss ಅವರ ಫ್ಯಾನ್ಸ್ಗಳಂತೆ. ಎಲ್ಲರೂ ಕೂಡ ನೋಡಿ DBoss ಅವ್ರನ್ನ ಖುಷಿ ಪಡ್ತಾರೆ, ಮುಟ್ತಾರೆ, ಶೇಕ್ ಹ್ಯಾಂಡ್ ಕೊಡ್ತಾರೆ. Darshan ಅವರು ಕೂಡ ಅಷ್ಟೇ ಅಭಿಮಾನಿಗಳನ್ನ ಮಾತನಾಡಿಸ್ತಾ ಇದ್ದಾರೆ. ಸೊ ಇದೇ ರೀತಿ DBoss Darshan ಅವರು ಮೈಸೂರಿನಲ್ಲಿ ಸುತ್ತಾಟ ನಡೆಸ್ತಾ ಇದ್ದಾರೆ, ಎಂಜಾಯ್ ಮಾಡ್ತಾ ಇದ್ದಾರೆ. ಫಾರ್ಮ್ ಹೌಸ್ನಲ್ಲಿ ಸಿಕ್ಕಾಪಟ್ಟೆ ಸಮಯ ಕಳೆಯೋದು, ಯಾಕೆಂದ್ರೆ ಪ್ರಾಣಿಗಳ ಜೊತೆ ಇರಬೇಕು ಅಂತ Darshan ಅವರಿಗೆ ಆಸೆ. 6 ತಿಂಗಳಾಗಿತ್ತು ಪ್ರಾಣಿಗಳನ್ನ ನೋಡದೆ. ಇದೀಗ 6 ತಿಂಗಳ ಬಳಿಕ DBoss Darshan ಅವರು ಮೈಸೂರಿಗೆ ಹೋಗ್ತಾರೆ. ಪರ್ಮಿಷನ್ ಅನ್ನ ತಗೊಂಡು ತಾಯಿಯನ್ನ ಫಸ್ಟ್ ಮೀಟ್ ಆಗ್ತಾರೆ, ಮಾತನಾಡಿಸ್ತಾರೆ. ನಂತರದಲ್ಲಿ ಮಾರಮ್ಮನ ದೇವರ ದರ್ಶನವನ್ನು ಕೂಡ ಪಡೆದುಕೊಂಡು ನಂತರ ಆಸ್ಪತ್ರೆಗೆ ಹೋಗ್ತಾರೆ. ಆಸ್ಪತ್ರೆಯಲ್ಲಿ ಚೆಕಪ್ ಮಾಡಿಸ್ಕೋತಾರೆ. ಇವತ್ತು ಚಾಮುಂಡಿ ಬೆಟ್ಟಕ್ಕೆ ಹೋಗಿ ದೇವರ ದರ್ಶನ ಪಡೆದುಕೊಂಡಿದ್ದಾರೆ. ಬಳಿಕ ವಾಪಸ್ ಫಾರ್ಮ್ ಹೌಸ್ಗೆ ಹೋಗಿದ್ದಾರೆ. ಫಾರ್ಮ್ ಹೌಸ್ ಹತ್ರ ಕೂಡ ತುಂಬಾನೇ ಜನ ಹಬ್ಬದ ದಿವಸ, ಸಂಕ್ರಾಂತಿ ಹಬ್ಬದ ದಿವಸ ಕೂಡ ಅಭಿಮಾನಿಗಳನ್ನ ಮೀಟ್ ಮಾಡ್ತಾರೆ, ಆಟೋಗ್ರಾಫ್ ಅನ್ನು ಕೂಡ ಕೊಡ್ತಾರೆ, ಫೋಟೋವನ್ನು ಕೂಡ ತೆಗೆಸ್ಕೋತಾರೆ DBoss Darshan. ನಿಮಗೂ ಕೂಡ DBoss Darshan ಇಷ್ಟನ ತಪ್ಪದೆ ಕಮೆಂಟ್ ಮಾಡಿ. ಹಬ್ಬದ ದಿವಸ ತುಂಬಾ ಚೆನ್ನಾಗಿ ಮಿಂಚಿದ್ರು, ಕುಟುಂಬಸ್ಥರ ಜೊತೆಗೆ ಕಂಪ್ಲೀಟ್ ಆಗಿ ಹಬ್ಬವನ್ನು ಆಚರಣೆ ಮಾಡಿದ್ರು.